ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವರಗುರು ಶರಣರ ಚಟುವಟಿಕೆಗಳ ಲವಲವಿಕೆಯ ನವಚೇತನವನೀಯುವ ವಾಚಸ್ಪತಿಗಳ ವಾಗ್ಜಾಲ ಮಣಿಮಾಲೆಯಾದ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದ ಮುಖೇನ ಹಲವಾರು ವಚನಗಳನ್ನು ಕೇಳ್ತಾ ಇದ್ದೀರಾ, ಅವುಗಳ ಅರ್ಥವನ್ನು ಅರ್ಥಕೊಳ್ತಾ ಇದ್ದೀರಾ. ಬನ್ನಿ, ಇಂದಿನ ಸಂಚಿಕೆಯಲ್ಲಿ ಹೊತ್ತು ತಂದಿರುವ ವಚನಗಳು ಯಾವುವು ಹಾಗೂ ಅವುಗಳು ಏನನ್ನು ಅರ್ಥೈಸುತ್ತವೆ ಅನ್ನೋದನ್ನು ತಿಳ್ಕೊಳ್ಳೋಣ. ಬೀಜದಿಂದ ಹುಟ್ಟಿದ ವೃಕ್ಷವು ಬೀಜವ ಹೋಲುವಂತೆ, ತಾಯಿಯಿಂದ ಹುಟ್ಟಿದ ಮಕ್ಕಳು ತಾಯಿಯ ಹೋಲುವಂತೆ, ಧಾನ್ಯಗಳಿಂದ ಬೆಳೆದ ಬೆಳೆಸು ಧಾನ್ಯವ ಹೋಲುವಂತೆ, ಗುರುವಿನಿಂದ ಹುಟ್ಟಿದ ಶಿಷ್ಯನು ಗುರುರೂಪವಲ್ಲದೆ ಬೇರೊಂದು ರೂಪವಿಲ್ಲವಯ್ಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳ ಈ ವಚನದ ಅರ್ಥವನ್ನು ನೋಡೋಣ. ಯಾವುದೇ ಬೀಜದಿಂದ ಹುಟ್ಟಿದ ಮರವಾದರೂ ಅದು ತಾನು ತನ್ನ ಜನ್ಮ ಚೇತನವಾದ ಬೀಜದ ಮಾದರಿಯಲ್ಲಿಯೇ ಬೆಳೆದು ನಿಲ್ಲುತ್ತದಲ್ಲದೆ ಬೇರೆ ಅನ್ಯ ಮರದ ಮಾದರಿಯಂತಲ್ಲ. ಯಾವುದೇ ಪ್ರಾಣಿಯಿಂದ ಜನಿಸಿದ ಮಕ್ಕಳಾದರೂ ಸರಿ, ಅವು ತನಗೆ ಜನ್ಮ ನೀಡಿದ ಮಾತೆಯ ಮಾದರಿಯಂತಿರುತ್ತವಲ್ಲದೆ ಅನ್ಯ ಜಾತಿಯ ಪ್ರಾಣಿಯಂತಲ್ಲ. ಯಾವುದೇ ಧಾನ್ಯಗಳಿಂದಾಗಲಿ ಬೆಳೆದ ಬೆಳೆಯ ಧಾನ್ಯವಾದರೂ ತಾನು ತನಗೆ ಜನ್ಮವಿತ್ತ ಧಾನ್ಯದ ಮಾದರಿಯಂತಿರುತ್ತವಲ್ಲದೆ ಅನ್ಯ ಜಾತಿಯ ಧಾನ್ಯದಂತಲ್ಲ. ಅದೇ ರೀತಿಯಾಗಿ ಗುರುಕರ ಸಂಜಾತನಾದ ಶಿಷ್ಯನು ಗುರುವ ಮುಟ್ಟಿ ತಾ ಗುರು ಸ್ವರೂಪವೇಯಾಗುವನಲ್ಲದೆ ಬೇರೆ ಅನ್ಯ ಭಿನ್ನರೂಪವಾಗಿರನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ನಮ್ಮ ಮುಂದಿನ ವಚನ ನೋಡೋಣ. ಜ್ಯೋತಿಯೊಳಗಣ ಕರ್ಪೂರಕ್ಕೆ, ಅಪ್ಪುವಿನ ಕೈಯಲ್ಲಿಪ್ಪ ಉಪ್ಪಿಂಗೆ, ಶ್ರೀಗುರುವಿನ ಹಸ್ತದೊಳಗಿಪ್ಪ ಶಿಷ್ಯಂಗೆ, ಈ ಮೂರಕ್ಕೆಯೂ ಬೇರೆ ಬೇರೆ ಕ್ರಿಯಾಕರ್ಮ ವರ್ತನೆಯುಂಟೇ ಗುಹೇಶ್ವರ. ಅಲ್ಲಮ ಪ್ರಭು ದೇವರ ವಚನದ ಅರ್ಥವನ್ನು ನೋಡೋಣ. ಜ್ಯೋತಿಯನ್ನಪ್ಪಿ ಬೆರೆಸಿದ ಕರ್ಪೂರಕ್ಕೆ ಮತ್ತು ಅಪ್ಪು, ಅಪ್ಪು ಅಂದರೆ ಇಲ್ಲಿ ನೀರು, ಅಪ್ಪುವಿನಲ್ಲಿ ಭಿನ್ನವಿಲ್ಲದೆ ಬೆರೆಸಿ ಬೇರಿಲ್ಲದಂತಿರುವ ಉಪ್ಪಿಗೆ ಬೇರೆ ಭಿನ್ನ ಭೇದವಿಲ್ಲದಿರುವಂತೆಯೇ ಅರಿವಿನ ಅಗ್ನಿಯಂತೆ ಸಮತೆಯ ಸಾಗರದಂತೆ ಇರುವ ಮಹಾಗುರುವಿನ ನಿಜ ಹಸ್ತದಲ್ಲಿದ್ದು ಗುರುಕರ ಸಂಜಾತನಾದ ಶಿಷ್ಯನೂ ಕೂಡ ಗುರುಮುಟ್ಟಿ ಗುರುವೇ ತಾನಾಗಿರುವನು. ಆದ್ದರಿಂದ ಈ ಮೂರರಲ್ಲಿಯೂ ಬೇರೆ ಭಿನ್ನ ಭಿನ್ನ ಕ್ರಿಯಾವರ್ತನೆಗಳಿಲ್ಲದೆ ತದ್ರೂಪವಾಗಿರುತ್ತವೆ ಎಂಬುದೇ ಈ ವಚನದ ಅರ್ಥವಾಗಿದೆ. ಮುಂದಿನ ವಚನ.
ಗುರು ಶಿಷ್ಯ ಸಂಬಂಧವನರಸಲೆಂದು ಹೋದರೆ ತಾನು ಗುರುವಾದ, ತಾನೇ ಶಿಷ್ಯನಾದ, ತಾನೇ ಲಿಂಗವಾದ ಗುಹೇಶ್ವರ, ನಿಮ್ಮ ಶರಣನ ಕಾಯದ ಕೈಯಲ್ಲಿ ಲಿಂಗವ ಕೊಟ್ಟರೆ ಭಾವ ಬತ್ತಲೆಯಾಗಿತ್ತು. ಅಲ್ಲಮ ಪ್ರಭುದೇವರು ಬರೆದಂಥ ಈ ವಚನದ ಅರ್ಥವನ್ನು ನೋಡೋಣ. ಗುರುಕರ ಸಂಜಾತನಾದ ಬಳಿಕ ಗುರು ಮತ್ತು ಶಿಷ್ಯರ ಮಧ್ಯದ ಸಂಬಂಧ ಹೇಗಿದೆಯೋ ಎಂದು ಅರಸುತ್ತಾ ಹೋದರೆ ಆ ಶಿಷ್ಯ ತಾನೇ ಗುರು, ತಾನೇ ಶಿಷ್ಯ, ತಾನೇ ಲಿಂಗವಾದ ಅನುಭವ ಪಡೆದನು. ತಾನೆಂಬುದೇ ಪರಶಿವ ತತ್ವವೆಂದರಿದ ಬಳಿಕ ಆ ಪರಶಿವ ತತ್ವವೇ ತನ್ನ ಸ್ವಲೀಲಾನಂದಕ್ಕಾಗಿ ಗುರು ಶಿಷ್ಯ ಅಂಗಲಿಂಗವಾಗಿದೆ ಎಂಬ ನಿಜವೇ ಅಳವಟ್ಟಿತ್ತು. ಹೇ ಪರಶಿವನೇ, ನಿಮ್ಮ ಶರಣನ ಕಾಯದ ಕರದಲ್ಲಿ ಸದ್ಗುರುವು ಇಷ್ಟಲಿಂಗವನಿತ್ತ ಬಳಿಕ ಆ ಲಿಂಗವು ಮನಸ್ಥಲವ ಭೇದಿಸಿ ಭಾವಸ್ಥಲವ ವೇಧಿಸಿ ತಾನೇ ತಾನಾದ ಅನುಭವ ಅಳವಟ್ಟು ಜೀವ ಭಾವದ ಭ್ರಮೆಯಳಿದು ಭಾವ ಬಯಲಾಗಿ ಭಾವಲಿಂಗವೇ ಆಯಿತು ಎಂಬುದು ಈ ವಚನದ ಅರ್ಥ. ಮುಂದಿನ ವಚನ. ಶಿಷ್ಯನ ಗುರುತ್ವವನು, ಗುರುವಿನ ಮಹತ್ವವನು, ಗುರು ಶಿಷ್ಯನಾದ ಪರಿಯನು, ಶಿಷ್ಯ ಗುರುವಾದ ಪರಿಯನು ಆರಯ್ಯ ಬಲ್ಲವರು? ವಾಗ್ಮನೋತೀತ ಉಪಮಿಸಬಾರದು ಮಹಾಕ್ರಿಯನು. ಭಕ್ತಿಯಿಂದ ಗುರು ಭಕ್ತವತ್ಸಲನಾಗಿ ಶಿಷ್ಯನಾದ ಪರಿ ಬೀಜ ವೃಕ್ಷ ನ್ಯಾಯದಂತೆ ಅವಿನಾಭಾವವಯ್ಯ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಉರಿಲಿಂಗ ಪೆದ್ದಿಗಳು ರಚಿಸಿರುವಂಥ ವಚನದ ಅರ್ಥ, ಶರಣಾಗತ ಶಿಷ್ಯನು ಗುರು ಮುಟ್ಟಿ ಗುರುತ್ವವೇ ತಾನಾದ ನಿಲುವನ್ನು ಮತ್ತು ತನಗೆ ಶರಣು ಬಂದ ಶಿಷ್ಯನನ್ನು ತನ್ನಂತೆಯೇ ಮಾಡಿಕೊಂಬ ನಿಜ ಗುರುವಿನ ಮಹತ್ವವನ್ನು ಹಾಗೂ ಆ ಮಹಾಘನ ವಸ್ತುವೇ ಅರಿವಿನ ಗುರುರೂಪವಾಗಿ ಬಂದು ಶಿಷ್ಯನಂತರಂಗದಲ್ಲುದಿಸಿ ಗುರುವಿಗೆ ಶರಣಾಗಿ ಶಿಷ್ಯನೆನಿಸುವ ಬಗೆಯನು, ಆ ಶರಣಾಗತ ಶಿಷ್ಯನೇ ಗುರುಮುಟ್ಟಿ ಗುರುವಾದ ಅದ್ಭುತ ಬಗೆಯನು ಭಿನ್ನ ಭಾವಿಗಳಾರು ಬಲ್ಲರು? ಆರೂ ಇಲ್ಲ. ಪರವಸ್ತುವೇ ಗುರುವಾಗಿ ಆ ಗುರುವೇ ಶಿಷ್ಯನಾಗಿ ಪುನಃ ಆ ಶಿಷ್ಯನೇ ಗುರುವಾಗುವ ಅಭಿನ್ನವಾದ ಕ್ರಿಯೆಯ ಅನುಭಾವವು ವಾಗ್ಮನಕತೀತವಾದುದು. ಅದು ಅನುಭಾವದಿಂದ ಆದುದರಿಂದ ಉಪಮಿಸಿ ಹೇಳಲು ಅಸಾಧ್ಯವಾದುದು. ಭಿನ್ನ ಭಾವವಳಿದು ಅಭಿನ್ನ ಭಕ್ತಿಯಿಂದ ಗುರುಭಕ್ತಿ ಸಂಪನ್ನನಾಗಿ ಗುರುವಿಗೆ ಶಿಷ್ಯನಾದ ಅನುಭಾವದ ಪರಿಯು ಬೀಜ ಮತ್ತು ವೃಕ್ಷನ್ಯಾಯದಂತೆ ಬಿಚ್ಚಿ ಬೇರಿಲ್ಲದೆ ಅವಿನಾಭಾವ ಸಂಬಂಧವಾಗಿದೆ. ಅಲ್ಲಿ ದ್ವಂದ್ವವಿಲ್ಲ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ನಮ್ಮ ಮುಂದಿನ ವಚನ. ಎನ್ನ ಸದ್ಗುರು ಸ್ವಾಮಿ ಎನಗೆ ಕರುಣಿಸಿದ ಕಾರುಣ್ಯವ ನಾನೆಂದು ಉಪಮಿಸುವೆನಯ್ಯ, ಗುರುಲಿಂಗವು ಸಾಕ್ಷಾತ್ ಪರಶಿವನಿಂದ ವಿಶೇಷವು, ಜ್ಯೋತಿಯಲೊದಗಿದ ಜ್ಯೋತಿಯಂತಾಯಿತು, ದರ್ಪಣದೊಳಗಣ ಪ್ರತಿಬಿಂಬದಂತಾಯಿತು, ಪದಕದೊಳಗಿರಿಸಿದ ರತ್ನದಂತಾಯಿತು, ರೂಪಿನ ನೆಳಲಿನ ಅಂತರಂಗದಂತಾಯಿತು. ಕೂಡಲ ಚನ್ನ ಸಂಗಯ್ಯ ದರ್ಪಣಕ್ಕೆ ದರ್ಪಣವ ತೋರಿಸಿದಂತಾಯಿತು ಎನ್ನ ಗುರುವಿನ ಉಪದೇಶವೆನಗಯ್ಯ. ಚನ್ನ ಬಸವಣ್ಣನವರ ಈ ವಚನದ ಅರ್ಥ, ಎನ್ನ ಸದ್ಗುರು ತಂದೆ BASAVANNA ನು ಮಲತ್ರಯವ ಕಳೆದು ಕರಮನ ಭಾವಗಳಲ್ಲಿ ಲಿಂಗತ್ರಯವ ಕರುಣಿಸಿ ಸರ್ವಾಂಗವೆಲ್ಲವೂ ಲಿಂಗಮಯಗೊಳಿಸಿದ. ಗುರುಕಾರುಣ್ಯದ ಪರಿಯನ್ನು ನಾನು ಈ ಲೋಕದಲ್ಲಿನ ಯಾವ ಉಪಮೆಯಿಂದ ಹೇಳಲು ಸಾಧ್ಯ? ಅದು ಉಪಮಾತೀತವಾದುದು. ಎನ್ನ ತನ್ನಂತೆಯೇ ಮಾಡಿಕೊಂಡ ಗುರುಲಿಂಗವು ನಿಜವಾಗಿಯೂ ಸಾಕ್ಷಾತ್ ಪರಶಿವನಿಗಿಂತಲೂ ಶ್ರೇಷ್ಠವಾಗಿದೆ. ಏಕೆಂದರೆ ಶರಣಾಗತನಾಗಿ ಸಮರ್ಪಣೆಯಾದ ನನ್ನಿರಿವೆಲ್ಲವೂ ಜ್ಯೋತಿ ಮುಟ್ಟಿದ ಜ್ಯೋತಿಯಂತೆ. ಗುರು ಮುಟ್ಟಿದೊಡನೆ ಗುರು ಸ್ವರೂಪವೇ ಆಯಿತು. ಮತ್ತು ಕನ್ನಡಿಯಲ್ಲಿ ಕಾಣುವ ಪ್ರತಿಬಿಂಬವು ನಿಜಬಿಂಬದಂತೆಯೇ ತೋರುವಂತೆ ಶಿವಸ್ವರೂಪಿಯಾದ ಸದ್ಗುರುವು ನನ್ನಂಗದಲ್ಲಿ ಶಿವಸ್ವರೂಪವೇ ಆಗಿ ಪ್ರತಿಬಿಂಬಿಸಿದನು. ಪದಕದೊಳಗಿನ ರತ್ನವು ಭಿನ್ನವಿಲ್ಲದಿರುವಂತೆ ಶ್ರೀಗುರುವು ನನ್ನಲ್ಲಿ ಪರಶಿವಲಿಂಗನನ್ನು ಅಭಿನ್ನವಾಗಿರಿಸಿದ. ಯಾವುದೇ ಸಾಕಾರ ವಸ್ತುವಿನ ನೆರಳು ಆ ವಸ್ತುವಿನಿಂದ ಬೇರಿಲ್ಲದಿರುವಂತೆ ಅಂತರಂಗದಲ್ಲಿ ಆ ಘನವಸ್ತುವನ್ನು ಅವಿನಾಭಾವ ಸಂಬಂಧವಾಗಿರಿಸಿದನು. ಹೇ ದೇವನೇ, ನನ್ನ ಸದ್ಗುರುವು ನನಗಿತ್ತ ಉಪದೇಶವು ದರ್ಪಣಕ್ಕೆ ಮತ್ತೊಂದು ದರ್ಪಣ ತೋರಿದರೆ ಒಂದರೊಳಗೊಂದು ಪ್ರತಿಬಿಂಬಿತವಾಗಿ ಬೇರಿಲ್ಲದಿರುವಂತೆ ಗುರುಶಿಷ್ಯರೆಂಬ ಭಾವ ಅಭಿನ್ನವಾಗಿದೆ ಎಂಬುದೇ ಈ ವಚನದ ಅರ್ಥವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಮಾಂಸಪಿಂಡವೆನಲೊಲ್ಲದೆ ಮಂತ್ರಪಿಂಡವೆಂದನು BASAVANNA ನು, ಪಂಚಭೂತ ಕಾಯವೆನಲೊಲ್ಲದೆ ಪ್ರಸಾದ ಕಾಯವೆಂದನು BASAVANNA ನು, ವಾಯುಪ್ರಾಣಿ ಎನಲೊಲ್ಲದೆ ಲಿಂಗಪ್ರಾಣಿ ಎಂದನು BASAVANNA ನು, ಜಗಭರಿತ ಶಿವನೆಂಬ ಶಬ್ದಕ್ಕೆ ಅಂಗವಿಸದೆ ಶರಣಭರಿತ ಶಿವನೆಂದನು ಕೂಡಲ ಚನ್ನ ಸಂಗಯ್ಯನಲ್ಲಿ BASAVANNA ನು. ಚನ್ನ ಬಸವಣ್ಣನವರ ಈ ವಚನದ ಅರ್ಥವನ್ನು ನೋಡೋಣ. ಎನ್ನ ಸದ್ಗುರು ಬಸವ ತಂದೆ ಎನ್ನ ತನು ಮನ ಮಾಂಸಪಿಂಡವೆಂಬುದನ್ನು ಕಳೆದು ದೀಕ್ಷ ಸಂಸ್ಕಾರವನಿತ್ತು ಲಿಂಗಾಂಗ ಸಂಬಂಧವ ಮಾಡಿ ಇದು ಈಗ ಕೇವಲ ಮಾಂಸಪಿಂಡವಲ್ಲ, ಮಂತ್ರಪಿಂಡವೆಂದರುಹಿದನು. ಪಂಚಭೂತಗಳಿಂದಾದ ಈ ಕಾಯವು ಈಗ ದೀಕ್ಷಾತ್ರಯಗಳಿಂದ ಅಂಗಲಿಂಗ ಸಂಬಂಧವಾದುದರಿಂದ ಇದೀಗ ಬರೀ ಪಂಚಭೂತಕಾಯವಲ್ಲ, ಪರಿಶುದ್ಧಗೊಂಡ ಪ್ರಸಾದಕಾಯವೆಂದರುಹಿದನು. ಆದ್ದರಿಂದ ನಾನೀಗ ಹೊನ್ನು ಹೆಣ್ಣು ಮಣ್ಣು ಮೊದಲಾದ ಭೋಗ ವಸ್ತುಗಳನ್ನು ಪ್ರಾಣವಾಗಿರಿಸಿಕೊಂಡ ವಾಯುಪ್ರಾಣಿಯಲ್ಲ, ಲಿಂಗವೇ ಪ್ರಾಣವಾಗಿಸಿಕೊಂಡ ಲಿಂಗಪ್ರಾಣಿ ಎಂಬುದನ್ನರುಹಿದನು. ಜಗಭರಿತನಾದ ಶಿವನಹನೆಂಬ ಮಾತನಳಿಸಿ ಶರಣಭರಿತ ಶಿವನೆಂಬ ಭಾವವ ನೆಲೆಗೊಳಿಸಿದನು ಶ್ರೀ ಸದ್ಗುರು ಬಸವನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಹರತನ್ನ ರೂಪವ ತೋರಬೇಕೆಂದು ಶ್ರೀಗುರು ರೂಪಾಗಿ ಮರ್ತ್ಯಕ್ಕೆ ಬಂದು ಮನಸ್ಥಲಕ್ಕೆ ಮಂತ್ರವಾದ, ತನುಸ್ಥಲಕ್ಕೆ ಪ್ರಸಾದವಾದ, ಕರಸ್ಥಲಕ್ಕೆ ಲಿಂಗವಾದ, ಪ್ರಾಣಸ್ಥಲಕ್ಕೆ ಜಂಗಮವಾದ, ಇಂತಿ ಚತುರ್ವಿಧ ಸ್ಥಳದಲ್ಲಿ ಸಾಹಿತ್ಯವಾದನಯ್ಯ ಕೂಡಲ ಚನ್ನ ಸಂಗಮನಲ್ಲಿ BASAVANNAನು. ಚನ್ನ BASAVANNAನವರ ಈ ವಚನದ ಅರ್ಥವನ್ನು ನೋಡೋಣ. ಶಿವಾಂಶಿಕನಾದ ಆತ್ಮನು ಮರ್ತ್ಯಕ್ಕೆ ಬಂದು ಮರವೆ ಮುಸುಕಿ ಸ್ವಸ್ವರೂಪದರಿವ ಮರೆದು ಭವದಲ್ಲಿ ಭವಿಯಾಗಿ ಬಾಳುವುದನ್ನು ಕಂಡು ಇದ ಬಿಡಿಸಿ ಶಿವಜ್ಞಾನದರಿವ ತೋರಿ ಶಿವಸಾಮರಸ್ಯ ಪಥವ ತೋರಲೆಂದೇ ಆ ಪರಶಿವನು ಗುರುರೂಪಾಗಿ ಮರ್ತ್ಯಕ್ಕೆ ಬಂದನು. ಬಂದು ಎನ್ನ ಸರ್ವಾಂಗದ ಮಲವ ಹರಿಸಿ ಮನಸ್ಥಲಕ್ಕೆ ಮಂತ್ರಮಯ ಪ್ರಾಣಲಿಂಗವಾದನು, ತನುಸ್ಥಲಕ್ಕೆ ಶುದ್ಧ ಪ್ರಸಾದಲಿಂಗವಾದನು, ಕಾಯದ ಕರಸ್ಥಲಕ್ಕೆ ಕ್ರಿಯಾರೂಪದ ಇಷ್ಟಲಿಂಗವಾದನು, ಪ್ರಾಣಸ್ಥಲಕ್ಕೆ ಪ್ರಾಣವೇ ಲಿಂಗ, ಲಿಂಗವೇ ಪ್ರಾಣವೆಂಬ ಅನುಭಾವ ಜಂಗಮ ಲಿಂಗವಾದನು. ಈ ರೀತಿ ಮಂತ್ರ, ಲಿಂಗ, ಪ್ರಸಾದ, ಜಂಗಮಗಳೆಂಬ ನಾಮದಿಂದ ಮನಸ್ಥಲ, ತನುಸ್ಥಲ, ಕರಸ್ಥಲ, ಪ್ರಾಣಸ್ಥಲಗಳಲ್ಲಿ ತಾನೇ ಬೆರೆಸಿ ಬೇರಿಲ್ಲದೆ ಎನ್ನ ಸರ್ವಾಂಗದಲ್ಲಿ ಬಸವನೆಂಬ ಸದ್ಗುರುವೇ ಸಂಬಂಧವಾಗಿದ್ದಾನೆ ಎಂಬುದೇ ಈ ವಚನದ ಅರ್ಥವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಆತ್ಮನಲ್ಲಿ ಪ್ರಣವ ಪಂಚಾಕ್ಷರಿಯ ನಿರವಿಸಿ ಸದ್ಗುರುವೇ ಎನ್ನ ಶಿವಾತ್ಮನ ಮಾಡಿದಿರಾಗಿ ಆತ್ಮಶುದ್ಧಿಯಾಯಿತ್ತೆನಗೆ. ಪಂಚಭೂತಗಳಲ್ಲಿ ಪಂಚಬ್ರಹ್ಮನ ನಿರಿಸಿದರಾಗಿ ಭೂತಶುದ್ಧಿಯಾಯಿತ್ತೆನಗೆ. ಅಂಡಜ ಜರಾಯುಜಾದಿ ಎಂಬತ್ನಾಲ್ಕು ಲಕ್ಷ ಯೋನಿಯಲ್ಲಿ ಬಹಜೀವನ ಅಯೋನಿಜನ ಮಾಡಿದಿರಾಗಿ ಜೀವಶುದ್ಧಿಯಾಯಿತ್ತೆನಗೆ. ಅಂಗಾಶ್ರಯವ ಕಳೆದು ಲಿಂಗಾಶ್ರಯವ ಮಾಡಿದಿರಾಗಿ ಮನಃಶುದ್ಧಿಯಾಯಿತ್ತೆನಗೆ. ಪಶುವೆಂಬ ಅಜ್ಞಾನ ದ್ರವ್ಯವ ಕಳೆದು ಪರಮ ಸುಜ್ಞಾನ ದ್ರವ್ಯವ ಮಾಡಿದಿರಾಗಿ ದ್ರವ್ಯ ಶುದ್ಧಿಯಾಯಿತ್ತೆನಗೆ.
ಇಂತಿ ಸರ್ವಾಂಗ ಶುದ್ಧನಂ ಮಾಡಿ ಪೂರ್ವಾಶ್ರಯವ ಕಳೆದಿರಾಗಿ ಕೂಡಲ ಚನ್ನ ಸಂಗ ನಿಮ್ಮುವನ ಗುರೋರಧಿಕಂ ನಾ ಗುರೋರಧಿಕಂ ನಾ ಗುರೋರಧಿಕಂ ಎನ್ನುತ್ತಿರ್ದೆನು. ಚನ್ನ BASAVANNAನವರ ಈ ವಚನದ ಅರ್ಥವನ್ನು ನೋಡೋಣ. ಹೇ ಪರಮ ಸದ್ಗುರುವೇ, ನಿನ್ನ ಕಾರುಣ್ಯ ದೀಕ್ಷೆಯಿಂದ ಆತ್ಮನಲ್ಲಿ ತತ್ವಮಸಿ ಮಹಾವಾಕ್ಯದ ನಿಜಾರ್ಥವನ್ನು ಬಿಂಬಿಸುವ ಆತ್ಮ ಪರಮಾತ್ಮರೈಕ್ಯ ಸಾಮರಸ್ಯವನ್ನು ಬೋಧಿಸುವ ನಮಃ ಶಿವಾಯ ಓಂ ಎಂಬ ಪ್ರಣವ ಪಂಚಾಕ್ಷರಿ ಬೋಧಿಸಿ ಜೀವಾತ್ಮನೆಂಬ ಭಾವವಳಿಸಿ ಎನ್ನನು ಶಿವಾತ್ಮನನ್ನಾಗಿ ಮಾಡಿದ್ದರಿಂದ ಎನಗೆ ಆತ್ಮಶುದ್ಧಿಯಾಯಿತು. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶಗಳೆಂಬ ಪಂಚಭೂತಗಳಲ್ಲಿ ಬ್ರಹ್ಮ, ವಿಷ್ಣು, ರುದ್ರ, ಈಶ್ವರ, ಸದಾಶಿವರೆಂಬ ಪಂಚಬ್ರಹ್ಮರನ್ನಿರಿಸಿದರಿಂದ ಎನಗೆ ಎಪ್ಪತ್ತೈದು ತತ್ವಗಳಿಂದ ಅಂಗರೂಪಾದ ಪಂಚಭೂತ ತತ್ವವು ಶುದ್ಧಿಯಾಯಿತು. ಅಂಡಜ ಅಂದರೆ ತತ್ತಿಯಿಂದ ಜನಿಸುವಂತಹ ಇಪ್ಪತ್ತೊಂದು ಲಕ್ಷ, ಪಿಂಡಜ ಅಂದರೆ ಪಿಂಡದಿಂದ ಜನಿಸುವಂತಹ ಇಪ್ಪತ್ತೊಂದು ಲಕ್ಷ, ಜರಾಯುಜ ಅಂದರೆ ನೀರಿನಿಂದ ಜನಿಸುವಂತಹ ಇಪ್ಪತ್ತೊಂದು ಲಕ್ಷ, ಉದ್ಬಿಜ ಅಂದರೆ ಬೀಜದಿಂದ ಜನಿಸುವಂತಹ ಇಪ್ಪತ್ತೊಂದು ಲಕ್ಷ, ಹೀಗೆ ಎಂಬತ್ನಾಲ್ಕು ಲಕ್ಷ ಯೋನಿಯಲ್ಲಿ ಜನನ ಮರಣಗಳಿಂದ ಸುತ್ತಾಡುವ ಜೀವನ ಪೂರ್ವಾಶ್ರಯವ ಕಳೆದು ಸ್ವಸ್ವರೂಪವನರುಹಿ ಅಯೋನಿಜನನ್ನಾಗಿ ನೀವು ಎನ್ನ ಮಾಡಿದ್ದರಿಂದ ಎನಗೆ ಜೀವ ಶುದ್ಧಿಯಾಯಿತು. ನೀವು ಎನ್ನ ಸರ್ವಾಂಗವನಾವರಿಸಿದ ಅಂಗಗುಣಧರ್ಮವನ್ನಳಿಸಿ ಸರ್ವಾಂಗಕ್ಕೂ ಲಿಂಗದಾಶ್ರಯವನ್ನಳವಡಿಸಿದ್ದರಿಂದ ಎನ್ನ ಮನವು ಮಹಾಲಿಂಗ ಸ್ವರೂಪವಾಗಿ ಶುದ್ಧವಾಯಿತು. ನನ್ನ ನಿಜ ಸ್ವರೂಪವ ಮರೆಸಿ ಕಾಯ ನಾನೆಂಬ ಪಶುತ್ವ ದೃಢಗೊಳಿಸಿದ ಅಜ್ಞಾನ ದ್ರವ್ಯವ ಕಳೆದು ನಾನು ಸಚ್ಚಿದಾನಂದ ನಿತ್ಯ ಪರಿಪೂರ್ಣವಾದ ಪರಶಿವ ಸ್ವರೂಪವೇ ಆಗಿದ್ದೇನೆಂಬ ಸುಜ್ಞಾನ ದ್ರವ್ಯವನ್ನು ನೆಲೆಗೊಳಿಸುವುದರಿಂದ ಎನ್ನಂಗದ ದ್ರವ್ಯ ಶುದ್ಧಿಯಾಯಿತು. ಈ ರೀತಿಯಾಗಿ ಎನ್ನ ಸರ್ವಾಂಗವನ್ನೂ ಶುದ್ಧಗೊಳಿಸಿ ಅಂಗಗುಣವೆಂಬ ಪೂರ್ವಾಶ್ರಯ ಕಳೆದು ಪುನರ್ಜಾತನನ್ನಾಗಿ ಎನ್ನ ಮಾಡಿದ್ದರಿಂದ ಹೇ ಗುರುವೇ, ನಿಮ್ಮನ್ನು ನಾ ಗುರೋರಧಿಕಂ ನಾ ಗುರೋರಧಿಕಂ ನಾ ಗುರೋರಧಿಕಂ ಎಂದು ಹೃದಯಾರೆ ಸ್ತುತಿಸುವೆನು ಎಂಬುದೇ ಈ ವಚನದ ಅರ್ಥವಾಗಿದೆ. ನಮ್ಮ ಮುಂದಿನ ವಚನ.
ಭಾವದಲ್ಲಿ ಭ್ರಮಣ, ಪ್ರಾಣದಲ್ಲಿ ಲೋಭ, ಜಿಹ್ವೆಯಲ್ಲಿ ರುಚಿ, ಶ್ರೋತ್ರದಲ್ಲಿ ಶಬ್ದ, ನಾಶಿಕದಲ್ಲಿ ದುರ್ಗಂಧ, ನೋಟದಲ್ಲಿ ಕಾಮ, ಶಬ್ದದಲ್ಲಿ ವಿರೋಧ, ಇಂತಹ ಭವಿಯ ಕಳೆದು ಭಕ್ತನ ಮಾಡಿದ ಪರಿಯೆಂತೆಂದೆಡೆ ಕಾಮನ ಸುಟ್ಟ ವಿಭೂತಿ ಇಲ್ಲದಂದಿನ, ತ್ರಿಪುರವ ಸುಟ್ಟ ವಿಭೂತಿ ಇಲ್ಲದಂದಿನ, ಕಾಲನ ಸುಟ್ಟ ವಿಭೂತಿ ಇಲ್ಲದಂದಿನ, ಅಧಿಯಾಧಾರವಿಲ್ಲದಂದಿನ ಚಿದ್ವಿಭೂತಿಯನ್ನೇ ತಂದು ಪಟ್ಟವ ಕಟ್ಟಿದಡೆ ಭಾವಕ್ಕೆ ಗುರುವಾಯಿತು, ನಾಶಿಕಕ್ಕೆ ಸುಗಂಧವಾಯಿತು, ನೋಟಕ್ಕೆ ಜಂಗಮವಾಯಿತು, ಶಬ್ದಕ್ಕೆ ಸಂಭಾಷಣೆಯಾಯಿತು. ಇಂತು ಪೂರ್ವ ಗುಣಗಳೆಲ್ಲವೂ ಕಳೆದು ಪುನರ್ಜಾತನಾದ ಕಾರಣ ಸ್ಥಾನ ಶುದ್ಧವಾಯಿತು. ಕೂಡಲ ಚನ್ನ ಸಂಗಯ್ಯನಲ್ಲಿ BASAVANNA ನಿಂದ ಸರ್ವಾಂಗಲಿಂಗಿಯಾದೆನು. ಚನ್ನ BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ತಂದೆ ಗುರುದೇವ, ನೀವು ತ್ರಿವಿಧ ದೀಕ್ಷಾವಿಧದಿಂದ ಎನ್ನ ಭಾವದಲ್ಲಿನ ಷಡ್ವಿಧ ಭ್ರಮೆಯ ಕಳೆದು ಪ್ರಾಣದಲ್ಲಿನ ಹೊನ್ನು ಹೆಣ್ಣು ಮಣ್ಣು ಮೊದಲಾದ ಭವ ಭೋಗ ವಸ್ತುಗಳೇ ಪ್ರಾಣವಾಗಿದ್ದ ಲೋಭವ ಕಳೆದು ರಸನೇಂದ್ರಿಯ, ರಸರುಚಿ, ಶ್ರೋತ್ರೇಂದ್ರಿಯ, ಕುಶಬ್ದ, ನಾಶಿಕೇಂದ್ರಿಯ, ವಿಷಯಾಪೇಕ್ಷೆಯೆಂಬ ದುರ್ಗಂಧ, ನೇತ್ರೇಂದ್ರಿಯ, ಕಾಮಾಪೇಕ್ಷೆಯ ಕೇಡುನೋಟ, ಮಾತಿನಲ್ಲಿ ಮೃದುವಿಲ್ಲದ ವಿರೋಧಗಳೆಂಬ ಈ ಭವಿಗಳನ್ನೆಲ್ಲ ಕಳೆದಿರಿ. ಈ ಭವಿಗಳನ್ನು ಕಳೆದು ಎನಗೆ ನೀವು ಭಕ್ತನನ್ನಾಗಿ ಮಾಡಿದ ರೀತಿ ಯಾವುದೆಂದರೆ, ಶಿವನು ಮನ್ಮಥನೆಂಬ ಕಾಮನನ್ನು ಸುಟ್ಟು ಭಸ್ಮ ಮಾಡಿದ ವಿಭೂತಿಗಿಂತಲೂ ಮೊದಲಿನ, ಶಿವನು ತಾರಕಾಸುರ ನಿರ್ಮಿಸಿದ ತ್ರಿಪುರವ ಸುಟ್ಟು ಭಸ್ಮಗೊಳಿಸಿದ ವಿಭೂತಿಗಿಂತಲೂ ಮೊದಲಿನ, ಶಿವನು ಕಾಲನನ್ನು ಸುಟ್ಟು ಭಸ್ಮಗೊಳಿಸಿದ ವಿಭೂತಿಗಿಂತಲೂ ಮೊದಲಿನ, ಸಮಸ್ತ ಸೃಷ್ಟಿಯುಗಮದ ಆದಿಯೆನಿಸಿದ ಮಹಾಲಿಂಗ ಮತ್ತು ಈ ಮಹಾಲಿಂಗವೆಂಬ ಆದಿಗೆ ಆಧಾರವಾದ ನಾದ ಬಿಂದು ಕಳೆಗಳೆಂಬ ಆಧಾರವೆನೂ ಇಲ್ಲದ ಮೊದಲಿನ ನಿರಂಜನಲಿಂಗ ಪರಶಿವ ತತ್ವವೆನಿಸುವ ಚಿದ್ವಿಭೂತಿಯನ್ನೇ ತಂದು ಸಾಕಾರಗೊಳಿಸಿ ಎನಗೆ ವಿಭೂತಿ ಪಟ್ಟವ ಕಟ್ಟಿದಾಗಲೇ ಆ ಚಿನ್ಮಯವೆನಿಸುವ ಚಿದ್ವಿಭೂತಿಯೇ ಎನ್ನ ಭಾವಕ್ಕೆ ಗುರುವಾಯಿತು, ಎನ್ನ ಪ್ರಾಣಕ್ಕೆ ಪ್ರಾಣಲಿಂಗವಾಯಿತು, ಎನ್ನ ಜಿಹ್ವೆಗೆ ಪ್ರಸಾದವಾಯಿತು, ಎನ್ನ ಶ್ರೋತ್ರೇಂದ್ರಿಯಂಗೆ ಶಿವಮಂತ್ರವಾಯಿತು, ಎನ್ನ ನಾಶಿಕೇಂದ್ರಿಗೆ ಸುಗಂಧ ಪ್ರಸಾದವಾಯಿತು.
ಎನ್ನ ಭಾವದೃಷ್ಟಿಯ ನೋಟಕ್ಕೆ ಜಂಗಮ ಲಿಂಗವಾಯಿತು, ಎನ್ನ ಶಬ್ದಕ್ಕೆ ಅನುಭಾವ ಸಂಭಾಷಣೆಯಾಯಿತು. ಈ ರೀತಿಯಾಗಿ ಎನ್ನ ಪೂರ್ವದ ಗುಣಗಳೆಲ್ಲವೂ ಕಳೆದು ಗುರುಕರದಲ್ಲಿ ಪುನರ್ಜಾತನಾದ ಕಾರಣದಿಂದ ಎನ್ನ ಸರ್ವಾಂಗ ಸ್ಥಾನವೂ ಶುದ್ಧವಾಯಿತು. ಆದ್ದರಿಂದ ಎನ್ನ ಸದ್ಗುರು BASAVANNA ನ ಕರುಣೆಯಿಂದ ನಾನು ಸರ್ವಾಂಗ ಲಿಂಗಿಯಾದೆನು ಎಂಬುದೇ ಈ ವಚನದ ಅರ್ಥವಾಗಿದೆ. ಬನ್ನಿ ಮುಂದಿನ ವಚನ ನೋಡೋಣ. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶಗಳೆಂಬ ಪಂಚಭೂತಗಳಲ್ಲಿ ಪಂಚಮುಖಲಿಂಗವ ಪ್ರತಿಷ್ಠೆಯ ಮಾಡಿದನಯ್ಯ. ಮನ, ಬುದ್ಧಿ, ಚಿತ್ತ, ಅಹಂಕಾರವೆಂಬ ಅಂತಃಕರಣ ಚತುಷ್ಟಯದಲ್ಲಿ ಚತುರ್ಮುಖ ಲಿಂಗವ ಪ್ರತಿಷ್ಠೆಯ ಮಾಡಿದನಯ್ಯ. ಶ್ರೋತ್ರ, ನೇತ್ರ, ಘ್ರಾಣ, ತ್ವಚ, ಜಿಹ್ವೆ, ವಾಕ್ಕು, ಪಾಣಿ, ಪಾದ, ಪಾಯು, ಗುಹ್ಯಗಳೆಂಬ ದಶೇಂದ್ರಿಯಗಳಲ್ಲಿ ದಶಮುಖ ಲಿಂಗವ ಪ್ರತಿಷ್ಠೆಯ ಮಾಡಿದನಯ್ಯ. ಅಂತರಂಗ ಬಹಿರಂಗವ ಹತವ ಮಾಡಿದನಯ್ಯ ಕೂಡಲ ಚನ್ನ ಸಂಗಮದೇವ ಎನ್ನ ಶ್ರೀಗುರು BASAVANNAನು. ಚನ್ನ BASAVANNAನವರ ಈ ವಚನದ ಅರ್ಥ ಹೀಗಿದೆ. ಎನ್ನ ಸದ್ಗುರು ತಂದೆ ತ್ರಿವಿಧ ದೀಕ್ಷೆಯಿಂದ ಎನ್ನ ಸರ್ವಾಂಗವ ನೀಪರಿಯಲ್ಲಿ ಪರಿಶುದ್ಧಗೊಳಿಸಿದನು. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶಗಳೆಂಬ ಪಂಚಮಹಾಭೂತಗಳಲ್ಲೆಲ್ಲ ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಪ್ರಸಾದಲಿಂಗಗಳೆಂಬ ಪಂಚಮುಖ ಲಿಂಗಗಳ ನೆಲೆಗೊಳಿಸಿ ಪಂಚಭೂತಗಳ ಲಿಂಗದಲ್ಲಿ ನಿಲ್ಲಿಸಿದನು. ಅಂತಃಕರಣ ಚತುಷ್ಟಯವೆನಿಸುವ ಮನ, ಬುದ್ಧಿ, ಚಿತ್ತ, ಅಹಂಕಾರಗಳಲ್ಲಿ ಮನದಲ್ಲಿ ಜಂಗಮಲಿಂಗ, ಬುದ್ಧಿಯಲ್ಲಿ ಗುರುಲಿಂಗ, ಚಿತ್ತದಲ್ಲಿ ಆಚಾರಲಿಂಗ, ಅಹಂಕಾರದಲ್ಲಿ ಶಿವಲಿಂಗ ನೆಲೆಗೊಳಿಸಿ ಅಂತಃಕರಣ ಚತುಷ್ಟಯಗಳನ್ನು ಲಿಂಗದಲ್ಲಿ ನಿಲ್ಲಿಸಿದನು. ಜ್ಞಾನೇಂದ್ರಿಯಗಳೆಂಬ ಶ್ರೋತ್ರ, ತ್ವಚ, ನೇತ್ರ, ಜಿಹ್ವೆ, ಘ್ರಾಣಗಳಲ್ಲಿ ಪ್ರಸಾದಲಿಂಗ, ಜಂಗಮಲಿಂಗ, ಶಿವಲಿಂಗ, ಗುರುಲಿಂಗ, ಆಚಾರಲಿಂಗಗಳನ್ನು ನೆಲೆಗೊಳಿಸಿದ. ಕರ್ಮೇಂದ್ರಿಯಗಳೆನಿಸುವ ವಾಕು, ಪಾಣಿ, ಪಾದಗುಹ್ಯ, ಗುದಗಳಲ್ಲಿ ಪ್ರಸಾದಲಿಂಗ, ಜಂಗಮಲಿಂಗ, ಶಿವಲಿಂಗ, ಗುರುಲಿಂಗ, ಆಚಾರಲಿಂಗಗಳನ್ನು ನೆಲೆಗೊಳಿಸಿದ. ಹೀಗೆ ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳನ್ನು ಅಂಗದಲ್ಲಿ ನೆಲೆಗೊಳಿಸಿದನು. ಈ ರೀತಿಯ ದೀಕ್ಷಾಕ್ರಮದಿಂದ ಎನ್ನ ಅಂತರಂಗ ಮತ್ತು ಬಹಿರಂಗಗಳನ್ನು ನಷ್ಟ ಮಾಡಿ ಒಳ ಹೊರಗೆಂಬ ಭೇದವಳಿಸಿ ಸರ್ವಾಂಗಲಿಂಗವನ್ನಾಗಿ ಮಾಡಿದ ಶ್ರೀ ಗುರು BASAVANNAನು ಎಂಬುದೇ ಈ ವಚನದ ಅರ್ಥವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಶ್ರೀ ಗುರುಲಿಂಗದೇವರು ತಮ್ಮ ಹಸ್ತವ ತಂದು ಎನ್ನ ಮಸ್ತಕದ ಮೇಲೆ ಇರಿಸಿದಾಗಲೇ ಎನ್ನ ಭವಂ ನಾಸ್ತಿಯಾಯಿತು.
ಎನ್ನ ತನ್ನಂತೆಯೇ ಮಾಡಿದ, ಎನಗೆ ತನಗೆ ತೆರಹಿಲ್ಲದಂತೆ ಮಾಡಿ ತೋರಿದನು ನೋಡ. ತನ್ನ ಕರಸ್ಥಲದಲ್ಲಿದ್ದ ಮಹಾಲಿಂಗವನೆನ್ನ ಮನಸ್ಥಲದಲ್ಲಿ ಮೂರ್ತಿಗೊಳಿಸಿದ. ಎನ್ನ ಮನಸ್ಥಲದಲ್ಲಿದ್ದ ಮಹಾಲಿಂಗವನ್ನು ಎನ್ನ ಭಾವಸ್ಥಲದಲ್ಲಿ ಮೂರ್ತಿಗೊಳಿಸಿದ. ಎನ್ನ ಭಾವಸ್ಥಲದಲ್ಲಿದ್ದ ಮಹಾಲಿಂಗವನ್ನು ಎನ್ನ ಜ್ಞಾನಸ್ಥಲದಲ್ಲಿ ಮೂರ್ತಿಗೊಳಿಸಿದ. ಎನ್ನ ಜ್ಞಾನಸ್ಥಲದಲ್ಲಿದ್ದ ಮಹಾಲಿಂಗವನ್ನು ಎನ್ನ ಸರ್ವಾಂಗದೊಳ ಹೊರಗೂ ತೆರಹಿಲ್ಲದಳವಡಿಸಿದ ನಮ್ಮ ಶ್ರೀ ಗುರುಲಿಂಗದೇವ ಚನ್ನಮಲ್ಲಿಕಾರ್ಜುನ. ಅಕ್ಕ ಮಹಾದೇವಿಯವರ ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಶಿವಸ್ವರೂಪಿಯಾದ ಸದ್ಗುರು ದೇವರು ತಮ್ಮ ಕಾರುಣ್ಯದಿಂದ ಲಿಂಗಹಸ್ತವನ್ನು ಎನ್ನ ಮಸ್ತಕದ ಮೇಲಿರಿಸಿ ವೇದಾದೀಕ್ಷೆಯಿಂದ ಜೀವಭಾವವ ಕಳೆದು ಶಿವಭಾವಲಿಂಗವನ್ನಳವಡಿಸಿದಾಗಲೇ ಎನ್ನ ಸರ್ವಾಂಗವೂ ಲಿಂಗಮಯವಾಗಿ ನನ್ನ ಭವವು ನಷ್ಟವಾಯಿತು. ಜ್ಯೋತಿ ಮುಟ್ಟಿದ ಜ್ಯೋತಿಯಂತೆ ಶ್ರೀಗುರು ನನ್ನನ್ನು ತನ್ನ ಸ್ವರೂಪದಂತೆ ಮಾಡಿಕೊಂಡನು. ನನಗೂ ತನಗೂ ಏನೇನೂ ಭಿನ್ನವಿಲ್ಲದಂತೆ ತದ್ರೂಪವ ಮಾಡಿ ಸಾಮರಸ್ಯ ತೋರಿದನು ನೋಡಿರೋ. ಆ ಮಹಾಗುರು ತನ್ನ ಕರಸ್ಥಲದಲ್ಲಿದ್ದ ಮಹಾಲಿಂಗವನ್ನು ಎನ್ನ ಕರಸ್ಥಲದಲ್ಲಿ ಕ್ರಿಯಾರೂಪದಿಂದ ನೆಲೆಗೊಳಿಸಿದ. ಎನ್ನ ಮನಸ್ಥಲದಲ್ಲಿದ್ದ ಅರಿವಾಗಿದ್ದ ಮಹಾಲಿಂಗವನ್ನು ಎನ್ನ ಭಾವಸ್ಥಲದಲ್ಲಿ ತಾನೇ ತಾನಾದ ಅನುಭಾವಲಿಂಗವಾಗಿ ನೆಲೆಗೊಳಿಸಿದ. ಭಾವಸ್ಥಲದಲ್ಲಿದ್ದ ಅನುಭಾವಲಿಂಗವನ್ನು ನಿಜ ಸ್ವರೂಪದರಿವನರಿವ ಜ್ಞಾನಸ್ಥಲದಲ್ಲಿ ನೆಲೆಗೊಳಿಸಿದ. ಜ್ಞಾನಸ್ಥಲದಲ್ಲಿದ್ದ ಮಹಾಲಿಂಗವನ್ನು ಎನ್ನ ಸರ್ವಾಂಗದ ಒಳಗು ಹೊರಗು ಭಿನ್ನ ಭಾವವಿಲ್ಲದೆ ಅರಿವು ಆಚಾರಮಯಗೊಳಿಸಿ ಅಳವಡಿಸಿ ಸರ್ವಾಂಗಲಿಂಗವನ್ನಾಗಿ ಮಾಡಿದ ಶ್ರೀಗುರುಲಿಂಗ ದೇವನ ಕಾರುಣ್ಯವು ಉಪಮಾತೀತವಾದುದು ಎಂಬುದೇ ಈ ವಚನದ ಅರ್ಥವಾಗಿದೆ. ಮುಂದಿನ ವಚನವನ್ನು ನೋಡೋಣ. ಎನ್ನ ತನುವ ಶೋಧಿಸಿ ಚಿನುಮಯ ಲಿಂಗವ ಮಾಡಿದನಯ್ಯ ಸದ್ಗುರು, ಎನ್ನ ಮನವ ಶೋಧಿಸಿ ಮನ ಘನಲಿಂಗವ ಮಾಡಿದನಯ್ಯ ಸದ್ಗುರು, ಎನ್ನ ಭಾವವ ಶೋಧಿಸಿ ಭಾವಭರಿತಲಿಂಗವ ಮಾಡಿದನಯ್ಯ ಸದ್ಗುರು, ಎನ್ನ ಕರಣಂಗಳ ಕಳೆದು ಲಿಂಗಕರಣಂಗಳ ಮಾಡಿದ ಸದ್ಗುರು ದೇವಂಗೆ ನಮೋ ನಮೋ ಎಂಬೆನಯ್ಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ.
ಎನ್ನ ಸದ್ಗುರು ತಂದೆ ಎನ್ನ ತನುವನ್ನು ಶೋಧಿಸಿ ಅಲ್ಲಿದ್ದ ಅನಾಚಾರ, ದುರಾಚಾರ, ದುಷ್ಕ್ರಿಯೆಗಳೆಂಬ ಕಾರ್ಮಿಕ ಮಲವನ್ನು ಕಳೆದು ಎನ್ನ ತನುವನ್ನು ಸತ್ಕ್ರಿಯಾ ಸದಾಚಾರವೆಂಬ ಲಿಂಗ ಸ್ವರೂಪವೇ ಆಗಿ ಮಾಡಿದನು. ಹಾಗೂ ಎನ್ನ ಮನವನ್ನು ಶೋಧಿಸಿ ಮನದ ಮರವೇ ಎಂಬ ಮಾಯಾಮಲವ ಕಳೆದು ಮನವೆಲ್ಲ ಅರಿವೆಂಬ ಪ್ರಾಣಲಿಂಗವನ್ನಾಗಿ ಮಾಡಿದನು. ಆ ಮಹಾಗುರು ಎನ್ನ ಭಾವವನ್ನು ಶೋಧಿಸಿ ಭಾವದ ಭ್ರಮೆಯೆನಿಸುವ ಜೀವಭಾವವೆಂಬ ಅಣುಮಲವ ಕಳೆದು ಶಿವನೇ ನೀನೆಂಬ ಶಿವಭಾವ ಅಳವಡಿಸಿ ಭಾವಲಿಂಗವಾಗಿ ಮಾಡಿದನು. ಶ್ರೀ ಸದ್ಗುರುವು ಎನ್ನ ಚಿತ್ತ, ಬುದ್ಧಿ, ಅಹಂಕಾರ, ಮನ, ಜ್ಞಾನವೆಂಬ ಅಂತಃಕರಣ ಮತ್ತು ಶ್ರೋತ್ರ, ತ್ವಚ, ನೇತ್ರ, ಜಿಹ್ವೆ, ನಾಶಿಕವೆಂಬ ಬಹಿರ್ಕರಣಗಳೆಲ್ಲವನ್ನೂ ಶೋಧಿಸಿ ಪೂರ್ವಾಶ್ರಮದ ಭವಿಗುಣವ ಕಳೆದು ಕರಣಗಳನ್ನೆಲ್ಲ ಲಿಂಗದ ಕರಣಗಳನ್ನಾಗಿ ಮಾಡಿದನು. ಈ ರೀತಿ ಎನ್ನ ಸರ್ವಾಂಗವನ್ನೂ ಲಿಂಗಮಯಗೊಳಿಸಿದ ಸದ್ಗುರು ದೇವನಿಗೆ ನಮೋ ನಮೋ ಎಂಬುವೆನು, ನಮೋ ನಮೋ ಎಂಬೆನು ಎಂಬುದೇ ಈ ವಚನದ ಅರ್ಥ. ಮುಂದಿನ ವಚನವನ್ನು ನೋಡೋಣ. ಎನ್ನ ಭಾವ ಸಿಂಹಾಸನವ ಮಾಡಿದನಯ್ಯ ಶ್ರೀಗುರು ಪರಮಶಿವಲಿಂಗಕ್ಕೆ, ಎನ್ನ ಮನ ಸಿಂಹಾಸನವ ಮಾಡಿದನಯ್ಯ ಶ್ರೀಗುರು ಪರಮಶಿವಲಿಂಗಕ್ಕೆ, ಎನ್ನ ಕಂಗಳ ಸಿಂಹಾಸನವ ಮಾಡಿದನಯ್ಯ ಶ್ರೀಗುರು ಪರಮಶಿವಲಿಂಗಕ್ಕೆ, ಎನ್ನ ಕರಸ್ಥಲವ ಸಿಂಹಾಸನವ ಮಾಡಿದನಯ್ಯ ಶ್ರೀಗುರು ಪರಮಶಿವಲಿಂಗಕ್ಕೆ, ಎನ್ನ ಪರಿಭವವ ತಪ್ಪಿಸಿದ ಶ್ರೀಗುರುವಿಂಗೆ ನಮೋ ನಮೋ ಎಂಬೆನಯ್ಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳು ರಚಿಸಿದ ಈ ವಚನದ ಅರ್ಥ ಹೀಗಿದೆ. ಎನ್ನ ಶ್ರೀಗುರುವು ಎನ್ನ ಭಾವದ ಭ್ರಮೆಗಳಾದ ಜಾತಿ, ವರ್ಣ, ಆಶ್ರಮ, ಕುಲ, ಗೋತ್ರ, ನಾಮಗಳೆಂಬ ಜೀವಭಾವದ ಅಣುಮಲವ ಕಳೆದು ಶಿವಭಾವ ನೆಲೆಗೊಳಿಸಿ ಎನ್ನ ಭಾವವನ್ನು ಪರಶಿವಲಿಂಗಕ್ಕೆ ಸಿಂಹಾಸನವಾಗಿ ಮಾಡಿದ್ದಾನೆ. ಎನ್ನ ಶ್ರೀಗುರುವು ಎನ್ನ ಮನದ ಮರವೇ ಎಂಬ ಮಾಯಾಮಲವ ಕಳೆದು ಮನವೇ ಅರಿವುಮಯಗೊಳಿಸಿ ಪರಮ ಪ್ರಾಣಲಿಂಗಕ್ಕೆ ಸಿಂಹಾಸನವ ಮಾಡಿದ್ದಾನೆ. ಎನ್ನ ಶ್ರೀಗುರುವು ಎನ್ನ ಕಂಗಳ ಕೊಳೆಯ ಕಳೆದು ಕಂಗಳನ್ನು ಪರಮ ಶಿವಲಿಂಗಕ್ಕೆ ಸಿಂಹಾಸನವ ಮಾಡಿದ್ದಾನೆ. ಶ್ರೀಗುರುವು ಎನ್ನ ಕರದ ಕೊಳೆಯ ಕಳೆದು ಕರಸ್ಥಲವನ್ನೇ ಪರಮಶಿವಲಿಂಗಕ್ಕೆ ಸಿಂಹಾಸನವ ಮಾಡಿದ್ದಾನೆ. ಈ ರೀತಿಯಾಗಿ ಎನ್ನ ಭಾವ, ತನು, ಮನ, ನೇತ್ರಗಳನ್ನೆಲ್ಲ ಪರಮಶಿವಲಿಂಗಕ್ಕೆ ಸಿಂಹಾಸನವನ್ನಾಗಿ ಮಾಡಿ ಎನ್ನ ಭವಬಾಧೆಯ ತಪ್ಪಿಸಿದ ಶ್ರೀ ಗುರುದೇವನಿಗೆ ನಾನು ನಮೋ ನಮೋ ಎಂಬೆನು, ನಮೋ ನಮೋ ಎಂಬೆನು ಎಂಬುದೇ ಈ ವಚನದ ಅರ್ಥವಾಗಿದೆ.
ಪ್ರಿಯ ವೀಕ್ಷಕರೇ, ಇದುವರೆಗೂ ಇಂದಿನ ವಚನವಾಣಿ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಚನಗಳನ್ನು ಕೇಳಿದಿರಿ, ಅವುಗಳ ಅರ್ಥವನ್ನು ಅರ್ಥೈಸಿಕೊಂಡಿದ್ದೀರಿ. ಆ ಅರ್ಥವನ್ನು ನಮ್ಮ ಜೀವನಕ್ಕೆ ಅಳವಡಿಸಿಕೊಂಡಿದ್ದೇ ಆದಲ್ಲಿ ನಮ್ಮೆಲ್ಲರ ಜೀವನ ಸುಸ್ಥಿರ ಅನ್ನೋದರಲ್ಲಿ ಯಾವ ಶಂಕೆಯೂ ಇಲ್ಲ. ಇಂತಹ ಅರ್ಥಗರ್ಭಿತವಾದಂಥ ವಚನಗಳನ್ನು ರಚಿಸಿಕೊಟ್ಟಂಥ ಶರಣರಿಗೆ ಶರಣು ಶರಣಾರ್ಥಿ ಹೇಳ್ತಾ ಈ ವಚನಗಳನ್ನು ಸಂಗ್ರಹ ಮಾಡಿದವರು ಹಾಗೂ ಇವುಗಳ ಅರ್ಥಗಳನ್ನು ಅರ್ಥೈಸಿದವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದಂಥ ಶ್ರೀ ಸಿದ್ದರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನಗಳನ್ನು ಹೊತ್ತು ತಮ್ಮ ಎದುರು ಬರ್ತೀನಿ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.